ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ECONOMICS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಚದುರಂಗದಾಟದ ಮುಂದಿನ ಹಂತಕ್ಕೆ ಹೋಗೋಣ. ನಾವು ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ಚದುರಂಗದಾಟವನ್ನು ಯಾವ ರೀತಿ ಆಡಬೇಕಂತೇಳಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಯಲ್ಲಿ ತೋರಿಸಿದ್ದೀವಿ. ನೀವು ಆ ವಿಡಿಯೋಗಳನ್ನು ವೀಕ್ಷಿಸಬಹುದು. ಈ ದಿನ ನಾವು ಮುಂದೆ ಯಾವ ರೀತಿ ನಾವು ಎಕ್ಸ್ಟ್ರಾ ಅಡ್ವಾಂಟೇಜನ್ನು ನಮ್ಮ ಆಟದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಮುನ್ನಡೆಯನ್ನು ಯಾವ ರೀತಿ ಗಳಿಸ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾವು ಪ್ರತಿ ಸಾರಿ ಹೇಳಿದ ಹಾಗೆ ಈಗ ಮೊದಲನೇದಾಗಿ E4 ಪಾನನ್ನು ಮೂವ್ ಮಾಡ್ತೀವಿ. E4 ಪಾನನ್ನು ಅವ್ರು ಮೂವ್ ಮಾಡಿದಾಗ ಅವರು E5 ಮಾಡಲ್ಲ, E6ಗೆ ಮೂವ್ ಮಾಡ್ತಾರೆ. ನೆಕ್ಸ್ಟು ನಾವು B3 ಪಾನನ್ನು ಮೂವ್ ಮಾಡ್ತೀವಿ. ಅವರು A6 ಪಾನನ್ನು ಮೂವ್ ಮಾಡ್ತಾರೆ. ನಾವು ಬಿಷಪ್ಪನ್ನು ಬ್ಲ್ಯಾಕ್ ಬಿಷಪ್ಪನ್ನು B2ನಲ್ಲಿ ಇಡ್ತೀವಿ. ತದನಂತರ ಅವರು ಪಾನನ್ನು A5 ಇಡ್ತಾರೆ. ವೀಕ್ಷಕರೇ ಗಮನಿಸಿ, ದಯಮಾಡಿ ತಪ್ಪು ಭಾವಿಸಬೇಡ್ರಿ. ಇದು ಪ್ರಾರಂಭಿಕ ಹಂತದಲ್ಲಿ ಆಟ ಆಡ್ತಕ್ಕಂಥವರಿಗೆ ಆಟವನ್ನು ಕಲೀಲಿ ಅಂತಕ್ಕಂಥ ಉದ್ದೇಶದಿಂದ ಸಣ್ಣ ಸಣ್ಣ ತಂತ್ರಗಳನ್ನು ಹೇಳ್ತಾ ಇದ್ದೀವಿ. ಇವನ್ನು ಗಮನಿಸಿ ಪ್ರಯತ್ನಿಸಿ ನೋಡಿ ಸಾಧ್ಯವಾದರೆ. ಇದು ವಿಡಿಯೋ ಬಿಗಿನರ್ಸ್ಗೆ ಭಾಳ ತುಂಬ ಉಪಯೋಗ ಆಗುತ್ತೆ. ಹಾಗೂ ಅಡ್ವಾನ್ಸ್ಡ್ ಹಾಗೂ ಕಲ್ತಿರೋರಿಗೆ ಇದು ಅಷ್ಟೇನು ಸಮಂಜಸ ಅನಿಸದೇ ಇರಬಹುದು. ಎಸ್, ಈಗ ಅವರು ಪಾನನ್ನು A5 ಆಡಿದರು. ಈಗ ನಾವು ಕ್ವೀನನ್ನು G6ಗೆ G4ಗೆ ಇಡೋಣ. ಕ್ವೀನನ್ನು G4ಗೆ ಇಟ್ಟ ತಕ್ಷಣ ಅವರು ನೆಕ್ಸ್ಟು ಇಲ್ಲಿ ಪಾನನ್ನು ಮೂವ್ ಮಾಡ್ತಾರೆ A4ಗೆ. ಈ ಸಂದರ್ಭದಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ B2ನಲ್ಲಿರ್ತಕ್ಕಂತಹ ಪಾನು G7 ಇರ್ತಕ್ಕಂತಹ ಪಾನಿಗೆ ಕಡಿಯೋದಕ್ಕೆ ಸಹಾಯಕ ಆಗಿದೆ. ನಾವಿಲ್ಲಿಂದ B2 ಇಂದ G7 ಪಾನನ್ನು ಕಡಿಯೋಣ. ಅವರು ಬಿಷಪ್ಪಿಂದ G7 ಇರ್ತಕ್ಕಂತಹ ಬಿಷಪ್ಪನ್ನು ಕಡಿತಾರೆ. ನೆಕ್ಸ್ಟ್ ನಾವು ಕ್ವೀನಿಂದ ಈ ಬಿಷಪ್ಪನ್ನು ಕಡಿಯೋಣ. ಅವರು ಈಗ ನೈಟ್ ಹೋಗುತ್ತಂತೇಳಿ ನೈಟ್ನ ಇಲ್ಲಿಡ್ತಾರೆ. ಇಟ್ಟ ತಕ್ಷಣ ನಾವು H8ಅಲ್ಲಿರ್ತಕ್ಕಂತಹ ರೂಕನ್ನು ಕಡಿದು ಕಿಂಗಿಗೆ ಚೆಕ್ ಹೇಳ್ಬೋದು. ಚೆಕ್ ಹೇಳಿದ ನಂತರ ಅವರು ಕಿಂಗನ್ನು E7ನಲ್ಲಿ ಇಡ್ತಾರೆ. ನೋಡಿ ವೀಕ್ಷಕರೇ, ನಮ್ಮದು ಒಂದು ಬಿಷಪ್ಪನ್ನು ಸ್ಯಾಕ್ರಿಫೈಸ್ ಮಾಡಿದ್ದೀವಿ, ಆದರೆ ಅವ್ರದ್ದು ರೂಕು ಬಿಷಪ್ಪು ಹಾಗೂ ಒಂದು ಪಾನು. ರೂಕಿಗೆ 5, ಬಿಷಪ್ಪಿಗೆ 3 ಹಾಗೂ ಪಾನ್ಗೆ 1. 5 3 8 1 9 ಪಾಯಿಂಟ್ಗಳನ್ನು ನಾವು ಮುಂದೆ ಇದ್ದೀವಿ ಅಂತೇಳಿ ಭಾವಿಸ್ಬೋದು. ಹಾಗೂ ಆಟದಲ್ಲಿ ಅಡ್ವಾಂಟೇಜನ್ನು ಪಡೆದಿದ್ದೀವಿ. ಇದೇ ಸಂದರ್ಭದಲ್ಲಿ ಸಾಧ್ಯವಾದರೆ ಅವರು ಕ್ವೀನನ್ನು ರಾಜನ ಮುಂದೆ ಇಟ್ಟ ತಕ್ಷಣ ನಾವು ಕ್ವೀನಿಂದ ಕ್ವೀನನ್ನು ಕಡಿದ್ಬಿಟ್ರೆ ಇಲ್ಲಿ ಆಟ ನಮಗೆ ಅನುಕೂಲ ಆಗುತ್ತೆ. ಅವರು ಕಿಂಗಿಂದ ಈ ಕ್ವೀನನ್ನು ಕಡಿತಾರೆ. ಇಲ್ಲಿ ನಾವು ಯಾಕೆ ಈ ರೀತಿ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ನಮಗೆ ಅಡ್ವಾಂಟೇಜು ಭಾಳ ಇದೆ. ಯಾವ ರೀತಿ ಅಡ್ವಾಂಟೇಜು ಭಾಳ ಆಗುತ್ತೆ ಅಂತಂದರೆ ನಮ್ಮ ಹತ್ರ 2 ರೂಕ್ ಇದ್ದಾವೆ, 2 ನೈಟ್ ಇದ್ದಾವೆ, 1 ಬಿಷಪ್ ಇದೆ. ಅವ್ರ ಹತ್ರ ನೋಡಿ 2 ನೈಟು, 1 ರೂಕು, 1 ಬಿಷಪ್ ಇದೆ. ನಾವು ಮಟೀರಿಯಲಲ್ಲಿ ನೋಡೋದಾದರೆ ನಮಗೆ ಹೆಚ್ಚಿನ ಅನುಕೂಲತೆ ಇದೆ. ಈ ಆಟವನ್ನು ಮುಂದುವರಿಸ್ತಾ ಹೋದರೆ ನಮಗೆ ಗೆಲ್ಲುವ ಸಾಧ್ಯತೆ 99% ಸಾಧ್ಯತೆ ಇದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಕುರಿತು ಸಲಹೆ ಸೂಚನೆಗಳನ್ನು ನೀಡೋದಾದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಚದುರಂಗದಾಟದ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾಧ್ಯವಾದರೆ ಅದರ ಕುರಿತು ನಾವು ವಿಡಿಯೋ ಮಾಡ್ತೀವಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.